Welcome back to my channel ನನ್ನ ಸ್ನೇಹಿತರೆ. ಇವತ್ತು ಏನಂದರೆ ಹೋಮ್ ಮೇಡ್ ಕಬಾಬ್ ಪೌಡ್ರ್ ಕಂಡ್ರೆ, ಹಾಗೆ ಕಲಸೋದನ್ನು ಸಹ ತೋರಿಸ್ತೀನಿ. ಕಲಸೋದು ಎಂಥ ಕಷ್ಟ ಇಲ್ಲ, ಮನೆಯಲ್ಲಿರೋ ಅಂಥ ಪದಾರ್ಥದಲ್ಲೇ ಕಬಾಬ್ ಮಾಡೋವಂಥದ್ದು ಸಖತ್ತು ಟೇಸ್ಟ್ ಇರುತ್ತೆ ಕಣ್ರೆ. ಇಲ್ಲಿ ಗರಂ ಮಸಾಲೆ ಇದೆ, ಹಾಗೆ ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಅರಿಶಿನ, ಅಕ್ಕಿ ಹಿಟ್ಟು. ನೀವು ಕಾರ್ನ್ಫ್ಲೋರ್ ಬೇಕಿದ್ದರೆ ಕಾರ್ನ್ಫ್ಲೋರು ಸಹ ತೊಗೋಬೋದು. ನಾನು ಕಾರ್ನ್ಫ್ಲೋರ್ ತೊಗೊಂಡಿಲ್ಲ, ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಲಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಬೌಲ್ ತೊಗೊಂಡಿದ್ದೀನಿ, ಮಿಕ್ಸಿಂಗ್ ಬೌಲು. ಅದೇ ಬೌಲಿಗೆ ಎಲ್ಲದು ಈ ಖಾರದ ಪುಡಿ, ಧನಿಯಾ ಏನಿತ್ತು ಎಲ್ಲದನ್ನು ಹಾಕ್ಕೊಂಡು ಇವಾಗ ಉಪ್ಪನ್ನು ಸಹ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೋಡಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಚಿಕನ್ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದಕ್ಕೆ ನೀರು ಹಾಕ್ದೇ ಕಲಿಸ್ಕೊಂಡಿದ್ದೀನಿ. ಯಾಕೆಂದರೆ ಚಿಕನಲ್ಲಿ ಆಲ್ರೆಡಿ ನೀರು ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ನೀರಷ್ಟು ಹಿಡಿಯೋದಿಲ್ಲ. ಬೇರೆ ಅಂಗಡಿಯಿಂದ ಪ್ಯಾಕೆಟ್ ತೊಗೊಂಬಂದು ಮಾಡೋ ಅಂಥ ಅವಶ್ಯಕತೆ ಏನೂ ಇರಲ್ಲ. ಮನೆಯಲ್ಲೇ ಇರೋವಂಥ ಪದಾರ್ಥದಿಂದ ಚಿಕನ್ ಕಬಾಬ್ಗೆ ರೆಡಿ ಮಾಡ್ಕೋಬೋದು. ನಿಮಗೆ ಬೇಕು ಅಂದರೆ ಇದಕ್ಕೆ ಕರಿಬೇವು ಸೊಪ್ಪು ಹಾಗೆ ಕಸೂರಿ ಮೇಥಿನೂ ಸಹ ಹಾಕ್ಕೊಳ್ಳಿ, ಎಳ್ಳು ಸಹ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಅದೆಲ್ಲ ಇಷ್ಟ ಇಲ್ದಿರೋ ಕಾರಣ ಹೀಗೆ ಮಾಡ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಇದು ನಿಮಗೆ ಖಾರಕ್ಕೆ ಎಷ್ಟು ಉಪ್ಪು ಖಾರ ಎಲ್ಲ ಬೇಕೋ ನೋಡಿ ಹಾಕ್ಕೊಳ್ಳೋದಷ್ಟೇ. ಎಲ್ಲ ಅಳತೆಯಲ್ಲಿ ಹಾಕ್ಕೋಬೇಕು ಅಂತ ಏನಿಲ್ಲ, ಒಂದು ಕಣ್ಣ ಅಳತೆಯಲ್ಲಿ ನೋಡಿಕೊಂಡು ಮಾಡ್ಕೋಬೋದು. ಇನ್ನೇನಿಲ್ಲ, ಇದೊಂದು ಟೂ ಅವರ್ಸ್ ಬಿಟ್ಬಿಟ್ಟು ಎಣ್ಣೆಯಲ್ಲಿ ಕರ್ದು ಫ್ರೈ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮನೇಲೇ ಸಿಂಪಲಾಗಿ ಚಿಕನ್ ಕಬಾಬ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.